ನಮಸ್ಕಾರ, welcome to Yoga with Mahananda ಚಾನಲ್ಗೆ. ಇವತ್ತಿನ ಸೆಷನ್ ತುಂಬಾ ಇಂಪಾರ್ಟೆಂಟ್ ಮತ್ತು ತುಂಬಾ ಇಂಟ್ರೆಸ್ಟಿಂಗ್ ಆಗೋದಕ್ಕೆ ಹೋಗ್ತಾ ಇದೆ. ದಯವಿಟ್ಟು ಮಿಸ್ ಮಾಡಬೇಡಿ. ನಿಮ್ಗಳಿಗಾಗಿ ನಾನು ತುಂಬಾ ಆಲೋಚನೆ ಮಾಡಿದೆ, ಮೆಡಿಟೇಷನ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ತುಂಬಾ ಜನರು ಹೇಳ್ತಾ ಇದ್ದಿದ್ರು. ಸೊ ಹಾಗಾಗಿ ಆಲೋಚನೆ ಮಾಡದೆ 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 ಸ್ವತಃ ಪಿತಾ ಪರಮೇಶ್ವರ ಮಹಾದೇವನೇ ಹೇಳ್ದ, ಮಗಳೇ ನಿನಗೊಂದು ಐಡಿಯಾ ಕೊಡ್ತೀನಿ, ಈ ರೀತಿ ಜನರಿಗೆ ಇದ್ರ ಬಗ್ಗೆ ಹೇಳು, ಅವರು ತಾನಾಗೆ ಎಚ್ಚೆತ್ಕೊಳ್ತಾರೆ, ಮತ್ತೆ ಯೋಗ ಸಾಧನೆಯಲ್ಲಿ ಅವರು ಲೀನರಾಗೋದಕ್ಕೆ ಅಥವಾ ಸ್ಥಿತರಾಗೋದಕ್ಕೆ ಸಹಾಯ ಆಗತ್ತೆ ಅಂತ ಹೇಳ್ಬಿಟ್ಟು. ಏನ್ ಹೇಳ್ದ ಗೊತ್ತಾ, ಒಂದ್ ದಿವ್ಸ ಕಸ ಗುಡಿಸ್ತಾ ಇದ್ದೆ ನಾನು ಬೆಳಿಗ್ಗೆ ಜಾವದಲ್ಲಿ ಕಸ ಗುಡಿಸ್ತಾ ಇದ್ದೆ. ಆ ಸಂದರ್ಭದಲ್ಲಿ ಒಂದು ಕಸದ ಗಾಡಿ ಬಂತು. ಕಸದ ಗಾಡಿಯಲ್ಲಿ ಒಂದು ಹಾಡ ಹತ್ತಿತ್ತು. ಅದೇ ನೋಡು, ಅದೇ ಹಾಡ ಕೇಳು, ನಿನಗೆ ಗೊತ್ತಾಗ್ಬಿಡುತ್ತೆ ಏನ್ ಹೇಳ್ಬೇಕು ಜನರಿಗೆ ಅನ್ನೋದನ್ನ ಅರ್ಥ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಪರಮಾತ್ಮ ಹೇಳ್ದ. ಸೊ ನಾನು ಅದನ್ನ ಕೇಳ್ದೆ. ಅದ್ರಲ್ಲಿ ಏನ್ ಹೇಳ್ತಾ ಇತ್ತು ಗೊತ್ತಾ, ತಗಿ ತಗಿ ಕಸವೆಲ್ಲ ತಂಗ್ಯಮ್ಮ ನಿನ್ನ ಮನೆಯೆಲ್ಲ ಸ್ವಚ್ಛ ಮಾಡು ತಂಗ್ಯಮ್ಮ. ನೋಡ್ರಿ, ಇಲ್ಲಿ ದಯವಿಟ್ಟು ಕೇಳ್ರಿ, ಅದರ ಆಧಾರದ ಮೇಲೆ ನಾನ್ ನಿಮ್ಗೆ ಏನ್ ಹೇಳ್ಬೇಕು ಅನ್ನೋದನ್ನ ನಾನು ಒಂದಿಟ್ಟು ಬರ್ದಿದ್ದೀನಿ. ತಗಿ ತಗಿ ಕಸವೆಲ್ಲ ಅಣ್ಣ ತಂಗ್ಯಮ್ಮ. ಇಲ್ಲಿ ಅಣ್ಣ ಮತ್ತು ತಂಗಿ ಇಬ್ರು ಇದ್ದಾರೆ, ಅಂದ್ರೆ ಪುರುಷರು ಮತ್ತು ಸ್ತ್ರೀಯರು ಕೂಡ ಇದ್ದಾರೆ ಈ ಪ್ಲಾನೆಟ್ ಮೇಲೆ, ಎಲ್ಲಿ ಭೂಮಿ ಮೇಲೆ. ಸೊ ಎಲ್ಲರಿಗೂ ಹೇಳ್ಬೇಕಲ್ಲ, ಎಲ್ಲರೂ ತನ್ನ ಜೀವನಗಳನ್ನ ವೃದ್ಧಿಪಡಿಸ್ಬೇಕು. ಸೊ ಹಾಗಾಗಿ ತಗಿ ತಗಿ ಕಸವೆಲ್ಲ ಅಣ್ಣ ತಂಗ್ಯಮ್ಮ ನಿಮ್ಮ ದೇಮ ಎಲ್ಲ ಸ್ವಚ್ಛ ಮಾಡು, ಅಥವಾ ದೇಮ ಎಲ್ಲ ಶುದ್ಧ ಮಾಡು ಅಣ್ಣ ತಂಗ್ಯಮ್ಮ. ಇಲ್ಲಿ ದೇಮ ಅಂದ್ರೇನು? ದೇಮ, ದೇ ಅಂದ್ರೆ ದೇಹ, ಮ ಅಂದ್ರೆ ಮನಸ್ಸು. ಅಂದ್ರೆ ನೀವು ಮಾಡ್ಬೇಕಾಗಿರೋದೇನು, ನಿಮ್ಮ ದೇಹ ಮತ್ತು ಮನಸ್ಸನ್ನ ಸ್ವಚ್ಛಗೊಳಿಸೋದು. ದೇಹ ಮನಸ್ಸು ಹೇಗೆ ಸ್ವಚ್ಛಗೊಳಿಸೋದು ಅನ್ನೋದಕ್ಕೆ, ದೇಹಕ್ಕೆ ಸ್ವಚ್ಛತೆ ಮಾಡೋದಕ್ಕೆ, ಮೇಲಿನ ದೇಹವನ್ನು ಸ್ವಚ್ಛ ಮಾಡೋದಕ್ಕೆ ನಾವು ದಿನಾ ಸೋಪ್ ಹಾಕ್ತಿವಿ, ಸೋಪ್ ನೀರ್ ಹಾಕ್ತಿವಿ, ತೊಳಿತೀವಿ, ಇದೇನೋ ಸ್ವಚ್ಛ ಆಗುತ್ತೆ. ಆದ್ರೆ ಒಳಗಿನ ದೇಹ, ನಮ್ಮಲ್ಲಿರುವಂತಹ ಇಂಟರ್ನಲ್ ಆರ್ಗನ್ ಅಂತೀವಿ, ಅಂದ್ರೆ ನಮ್ಮ large intestine, small intestine, digestion tract, ನಮ್ಮ ರೆಸ್ಪಿರೇಷನ್, ನಮ್ಮ ಲಿವರ್, ಕಿಡ್ನೀಸ್, ಪೇನ್ಕ್ರಿಯಾಸ್, ಇವೆಲ್ಲವೂ ಶುದ್ಧ ಆಗ್ಬೇಕ್ರಿ. ಈಗ ನೀವು ಕೇಳ್ತಾ ಇರ್ಬೋದು, ಮ್ಯಾಮ್ ಇದನ್ನು ಶುದ್ಧ ಮಾಡ್ತಾರಾ? ಹೌದು, ಒಳಗಿರುವಂತಹ ಶರೀರ, ನಿಮ್ಮ ಎಲ್ಲಾ ಸಿಸ್ಟಮ್ ಎಷ್ಟು ಶುದ್ಧ ಆಗುತ್ತೋ ನಿಮ್ಮ ಥಾಟ್ ಕೂಡ ಅಷ್ಟು ಶುದ್ಧವಾಗಿರುತ್ತೆ, ಅಷ್ಟು ಅನಾವಶ್ಯಕ ಆಲೋಚನೆಗಳು ಬರೋದು ನಿಲ್ಲುತ್ತೆ. ಇನ್ನ ಎರಡನೇ ಸೆಂಟೆನ್ಸ್ ಕೇಳಿ, ತಡೆಯದೆ ಹೋದರೆ ಪರಿಸರ ಮಾಲಿನ್ಯ, ತಡೆಯದೆ ಹೋದರೆ ಪರಿಸರ ಮಾಲಿನ್ಯ, ರೋಗ ರುಜಿನ ಬರೋದು ಸಾಮಾನ್ಯ. ಇಲ್ಲಿ ನಿಮ್ ಸಲುವಾಗಿ ನಾನೇನ್ ಬರೆದೆ ನೋಡಿ, ತಡೆಯದೆ ಹೋದರೆ ದೇಮದ ಮಾಲಿನ್ಯ. ದೇಮ ಅಂದ್ರೆ ದೇಹ, ಮ ಅಂದ್ರೆ ಮನಸ್ಸು. ತಡೆಯದೆ ಹೋದರೆ ದೇಮದ ಮಾಲಿನ್ಯ ಏನ್ ಬರುತ್ತೆ? BP, sugar, arthritis, Alzheimer, intestinal issues, migraine, memory loss, stress, depression, anxiety, ಇಂಥ ಸಮಸ್ಯೆಗಳು ಬರೋದು ಸಾಮಾನ್ಯ.
ದೊರೆಯೋದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೊ ತಡೆಯದೆ ಹೋದರೆ ದೇಹದ ಮಾಲಿನ್ಯ, ಇವೆಲ್ಲಾ ರೋಗಗಳು ಬರೋದು ಸಾಮಾನ್ಯ. ಅಂಥದ್ರಲ್ಲಿ ನೀವು ಮೆಡಿಟೇಷನ್ ಏನ್ ಮಾಡ್ತೀರಿ? ಸ್ಟ್ರೆಸ್, ಡಿಪ್ರೆಷನ್, ಎಂಜೈಟಿ ಇದ್ರೆ ನೀವು ಮೆಡಿಟೇಷನ್ ಏನ್ ಮಾಡ್ತೀರಿ? ನಿಮ್ಮ ದೇಹದಲ್ಲಿ ನಿಮ್ಮ ಬಾಡಿ ಪೇನ್ ಇದೆ, ಆರ್ಥರೈಟಿಸ್ ಇದೆ, ನಿಮಗೆ ಮೈಗ್ರೇನ್ ಪೇನ್ ಇದೆ, ನಿಮ್ಮ ಕಣ್ಣಿನಲ್ಲಿ ದೋಷ ಇದೆ, ನಿಮ್ಮಲ್ಲಿ ಮತ್ತೇನೋ ಸಮಸ್ಯೆ ಇದೆ, ಹೇಗೆ ಅದನ್ನ ಮೆಡಿಟೇಷನ್ ಮಾಡೋದಕ್ಕೆ ಸಾಧ್ಯ? ಹಾಗಾದ್ರೆ ಮೊದಲು ಇದನ್ನ ಸ್ವಚ್ಛಗೊಳಿಸ್ಕೊಳ್ಳಿ. ಅರ್ಥ ಆಯ್ತಲ್ಲ? ಈ ಚಿಕ್ಕ ವಿಡಿಯೋನಲ್ಲಿ ನನಗನ್ಸುತ್ತೆ ನಿಮ್ಮ ಎಲ್ಲಾ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ಈಗ ಇದನ್ನ ಹೇಗೆ ಸ್ವಚ್ಛ ಮಾಡ್ಬೇಕು, ಇದನ್ನ ಹೇಗೆ ಸ್ಟೆಪ್ ವೈಸ್ ಹೋಗ್ಬೇಕು ಅಂತ ನಿಮ್ಮ ಪ್ರಶ್ನೆ ಇನ್ನೊಂದಿರ್ಬೋದು, ಮ್ಯಾಮ್ ನಾನು ಹೇಗ್ ಮಾಡ್ಲಿ, ಏನ್ ಮಾಡ್ಲಿ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಗೈಡೆನ್ಸ್ ಕೊಡೋದಕ್ಕೆ ಇದ್ದೀನಿ. ನಿಮಗೆ ಒಂದು ಒಳ್ಳೆ ಸುದ್ದಿ ಏನಂದ್ರೆ, most probably April first week ಅಲ್ಲಿ, ಸಾಧ್ಯ ಆದಷ್ಟು ಫಸ್ಟ್ ವೀಕ್ ಅಲ್ಲಿನೇ ನಾನು ನಿಮ್ಗಳಿಗಾಗಿ ಕ್ಲಾಸ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಅದಕ್ಕೆ ನಾನು ಲಿಂಕ್ ಕೂಡ ಶೇರ್ ಮಾಡ್ತೀನಿ. ಸೊ ಸ್ಟೆಪ್ ವೈಸ್ ನಾನು ನಿಮ್ಗೆ ಗೈಡೆನ್ಸ್ ಕೊಡ್ತಾ ಹೋಗ್ತೀನಿ. ಖಂಡಿತವಾಗಿಯೂ ನಿಮ್ಮ ಅಧ್ಯಾತ್ಮದ ಪಯಣ ತುಂಬಾ ಈಸಿ ಆಗುತ್ತೆ. ಮೆಡಿಟೇಷನ್ ಅಂತೂ ಆರಾಮಾಗುತ್ತೆ. ಮೆಡಿಟೇಷನ್ ತುಂಬಾ ಈಸಿ ರೀ, ಮತ್ತೆ ಇಷ್ಟು ಎಂಜಾಯ್ ಮಾಡ್ತೀರಿ, ತುಂಬಾನೇ ಎಂಜಾಯ್ ಮಾಡ್ತೀರಿ. ಸೊ ಹಾಗಾಗಿ ನನ್ನ ಮುಂದಿನ ಆಕ್ಷನ್ಗಾಗಿ ರೆಡಿ ಆಗಿರಿ. ಈ ವಿಡಿಯೋ ಅಥವಾ ಇವತ್ತಿನ ಹೇಳಿರುವಂತಹ ವಿಷಯ ನಿಮಗೆ ತುಂಬಾ ಇಂಟ್ರೆಸ್ಟೆಡ್ ಅನ್ಸಿದ್ರೆ, ಇದು ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಅನ್ಸಿದ್ರೆ ಕಮೆಂಟ್ ಅಲ್ಲಿ ನಿಮ್ಮ ಅನಿಸಿಕೆಗಳನ್ನ ಬರೀರಿ. ಮುಂದಿನ ಸೆಷನ್ ಅಲ್ಲಿ ಮತ್ತೆ ಭೇಟಿ ಆಗ್ತೀನಿ ಹೊಸ ವಿಷಯದೊಂದಿಗೆ. ಅಲ್ಲಿವರೆಗೆ ನಮಸ್ಕಾರ.